ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳದ ಮಕರ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರಿಗೆ ಆನಂದಮಯವಾಗಿರ್ತಕ್ಕಂಥ ಜೀವನ ನಡೆಸ್ಕೊಳ್ಬೇಕು, ಸಾಲ ಬಾಧೆಗಳನ್ನು ಬಗೆಹರಿಸ್ಕೊಳ್ಬೇಕು, ಋಣಬಾಧೆಗಳನ್ನು ತೀರಿಸ್ಕೊಳ್ಬೇಕು, ಒಳ್ಳೆ ರೀತಿಯಲ್ಲಿ ಕುಟುಂಬದವರ ಜೊತೆಗೆ ಹೊಂದಿಕೊಂಡಿರಬೇಕು. ಎಲ್ಲೋ ಒಂದು ಕಡೆ ಬರ್ತಕ್ಕಂಥ ದಾಯಾದಿಗಳ ಕಲಹ, ದಾಂಪತ್ಯ ಜೀವನದಲ್ಲಿ ಕಲಹ, ವೈರತ್ವಗಳು, ವಿರಸಗಳು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಇಂತಹ ಹಲವು ರೀತಿಯ ಸಮಸ್ಯೆಗಳಲ್ಲಿ ಸಿಲುಕಿ ಒದ್ದಾಡೋದು, ದೈವಾನುಕೂಲದ ಸಮಸ್ಯೆಯಿಂದ, ಯೋಗದಿಂದ ಅನೇಕ ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ಯಾವ ರೀತಿ ಇದ್ದ ನಾವು ಚಿಂತನೆಯನ್ನು ಮಾಡಬೇಕು, ಹೇಗೆ ಇದಕ್ಕೆ ಯಾವ ರೀತಿ ಪರಿಹಾರ ಸೂಚಿಸ್ಕೊಂಡ್ರೆ ಇದೆಲ್ಲ ಪರಿಹಾರ ನಮಗೆ ಸಿಗತ್ತೆ, ಹೀಗೆ ಇವೆಲ್ಲವನ್ನು ನಾವು ಚಿಂತನೆಯನ್ನು ಮಾಡ್ತಾ ಇರಬೇಕು. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಲೋಚನೆ, ಅದರಿಂದ ಒತ್ತಡಗಳು, ಒಡವೆ ಎಲ್ಲ ಒಂದು ಕಡೆ ಅಡಮಾನ ಇರತಕ್ಕಂಥದ್ದು, ಹಣ ತಗೊಂಡಂಥ ಸಂದರ್ಭದಲ್ಲಿ ಹೇಳಿದ ಮಾತಿಗೆ ತಗೊಳ್ಳಿಕ್ಕೆ ಆಗದೇ ಇರತಕ್ಕಂಥದ್ದು, ಅಥವಾ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ವ್ಯವಹರಿಸಲಿಕ್ಕೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಆಗದೇ ಇರತಕ್ಕ ಈ ಥರ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ಅನೇಕ ರೀತಿಯ ಸಮಸ್ಯೆಗಳು ಸಿಲುಕಿ ಒದ್ದಾಡ್ತಾ ಇರತಕ್ಕಂಥದ್ದು. ಇದೆಲ್ಲ ಯಾವಾಗ ಬಗೆಹರಿಯುತ್ತೆ, ಯಾವಾಗ ಶಮನಗೊಳ್ಳುತ್ತೆ, ಹೀಗೆ ಇವೆಲ್ಲ ನಾವು ಚಿಂತನೆಯನ್ನು ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ವೀಕ್ಷಕರೇ, ಮಕರ ರಾಶಿಯವರಿಗೆ ಏಳುವರೆ ಶನಿಕಾಟ ಇದ್ದರೂ ಕೂಡ ಸಮಸ್ಯೆಗಳ ಸುಳಿನಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದೀರಿ. ಸಮಸ್ಯೆಯ ಸುಳಿವಿನಲ್ಲಿ ಸಿಕ್ಕಿ ಅನೇಕ ರೀತಿಯ ಸಮಸ್ಯೆಯಿಂದ ಒದ್ದಾಡಿ ಹೇಗೆ ಇದೆಲ್ಲ ಹೊರಗಡೆ ಬರೋದು? ಖಂಡಿತವಾಗಿ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಶನಿ ಮಹಾರಾಜನ ಕೃಪೆಯಿಂದ ಎಲ್ಲ ರೀತಿಯ ಕಷ್ಟಗಳು ಶಮನಗೊಳ್ಳುತ್ತೆ. ನಿಮ್ಮ ದಾಂಪತ್ಯ ಜೀವನ ಸರಿ ಹೋಗುತ್ತೆ. ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಕೆಲಸವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಕೆಟ್ಟ ಕೆಟ್ಟ ಸ್ನೇಹಿತರಿಂದಲೂ ಕೂಡ ದೂರವಾಗ್ತಾರೆ ಮಕ್ಕಳು, ಹೇಳಿದ್ದ ಮಾತನ್ನು ಕೇಳ್ತಾರೆ, ಓದುವಂತರಾಗ್ತಾರೆ. ಜಾಣತನದಿಂದ ತಂದೆ ತಾಯಿಯನ್ನ ಪಾಲನೆ ಪೋಷಣೆ ಮಾಡ್ತಕ್ಕಂಥವ್ರಾಗ್ತಾರೆ. ಒಳ್ಳೆ ರೀತಿಯ ಒಂದು ಶಕ್ತಿ ಮತ್ತು ದೈವದ ಬಲ ಅನುಗ್ರಹಿಸುತ್ತೆ ಮಕರ ರಾಶಿಯವರಿಗೆ. ಕುಟುಂಬದಲ್ಲಿ ಬರ್ತಕ್ಕಂತಹ ವೈರತ್ವಗಳು ಕೂಡ, ಗಂಡ ಮತ್ತು ಹೆಂಡತಿಯ ವೈರತ್ವಗಳು ಕೂಡ ದೂರವಾಗತ್ತೆ, ಸಾಲಬಾಧೆ ಶಮನಗೊಳ್ಳುತ್ತೆ ಹೇಳ್ತಕ್ಕಂಥದ್ದು. ಹೋಟೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಅಥವಾ ಬೇಕ್ರಿ, ಕಾಂಡೆಮೆಣಸು ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ. ತಂಪಾದ ಪಾನೀಯ ವ್ಯವಹಾರ ಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ, ಕೃಷಿಕರಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಮಕರ ರಾಶಿಯವರಿಗೆ. ರೇಷ್ಮೆ ಬೆಳೆಗಾರರಿಗೆ ಒಳ್ಳೆ ಒಂದು ಬೆಲೆ ಬರ್ತಕ್ಕಂಥದ್ದು, ಒಳ್ಳೆ ರೀತಿಯ ಒಂದು ವ್ಯವಹಾರಕ್ಕೆ ಜನರ ಸಹಕಾರ ಸಿಗುವಂಥದ್ದು, ಹೀಗೆ ಇವೆಲ್ಲವೂ ಕೂಡ ಸಿಗತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿ ಏಪ್ರಿಲ್ ತಿಂಗಳಲ್ಲಿ ಆರಂಭ, ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಕೂಡ ಸಣ್ಣ ಪುಟ್ಟ ಕಿರಿಕಿರಿಗಳು, ತೊಂದರೆಗಳಿದ್ದರೂ ಕೂಡ ಅದು ಶಮನಗೊಂಡು ಪರಿಪೂರ್ಣವಾಗತ್ತೆ ಹೇಳ್ತಕ್ಕಂಥದ್ದು. ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಯಥೇಚ್ಛವಾಗಿ ಧನಲಾಭ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಇದರಿಂದ ಸಂತೋಷದಾಯಕವಾಗಿರುತ್ತೆ. ಹಾಗಾದರೆ ಮಕರ ರಾಶಿಯವರು ಆಂಜನೇಯನ ದರ್ಶನ ಮಾಡಿದರೆ ಅಥವಾ ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ಇನ್ನೂ ಅಭಿವೃದ್ಧಿ ಆಗ್ತಾ, ಇನ್ನೂ ಯೋಗವಾಗಿ, ಇನ್ನೂ ಧನವಾಗಿ, ಹೆಚ್ಚೆಚ್ಚು ಧನ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ವೀಕ್ಷಕರೇ, ಇನ್ನು ಹಲವು ರೀತಿಯ ಸಮಸ್ಯೆಗಳು, ಜಾತಕ, ಹೆಸರು ಇತ್ಯಾದಿಗಳಲ್ಲೂ ಕೂಡ ವೈಯಕ್ತಿಕವಾಗಿ ಅನೇಕ ರೀತಿಯ ಸಮಸ್ಯೆಗಳಿರುತ್ತೆ, ಗೊಂದಲದಲ್ಲಿರುತ್ತೆ ಹೇಳ್ತಕ್ಕಂಥ. ವೈವಾಹಿಕ ಜೀವನ ಸಮಸ್ಯೆ ಇರ್ಬೋದು, ಅನಾರೋಗ್ಯ ಸಮಸ್ಯೆ ಇರ್ಬೋದು. ಒಂಬತ್ತು ಐದು ಒಂದು ಮೂರು ಏಳು ಮೂರು ಏಳು ಮೂರಕ್ಕೆ ಕರೆ ಮಾಡಿ ಹೆಚ್ಚೆಚ್ಚು ಮಾಹಿತಿಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಶುಭವಾಗಲಿ.